ನಿಮ್ಗೆ ಏನೇ ಕಷ್ಟ ಇರಲಿ, ಈ ದೇವಸ್ಥಾನಕ್ಕೆ ಬಂದರೆ ಇಷ್ಟು ಒಂಬತ್ತು ದಿವಸ ಒಂಬತ್ತು ಕಡ್ಡಿ ಹಿಡ್ಕೊಂಡು ಪ್ರದಕ್ಷಿಣೆ ಹಾಕಿದ್ರೆ ತುಂಬ ಒಳ್ಳೇದಾಗುತ್ತೆ. ಈ ದೇವಸ್ಥಾನದಲ್ಲಿ ಮಾತ್ರ ಒಂದು ರೂಪಾಯಿ ದುಡ್ಡು ತಗೊಳ್ಳಲ್ಲ. ಎಷ್ಟು ಆಸ್ಪತ್ರೆ ತಿರ್ಗಿ ತಿರುಗಿದ್ರು ನನಗೆ ಮಕ್ಕಳಿರಲಿಲ್ಲ. ಇವಾಗ ನನಗೆ ಕನ್ಸೀವ್ ಆಗಿ ಮೂರು ತಿಂಗಳು ಪ್ರೆಗ್ನೆಂಟ್ ನಾನು.
ಸೊ ಸ್ವಾಮಿಗಳು ಏನು ಹೇಳ್ತಾರೋ ಆ ಥರ ಆಗುತ್ತಿಲ್ಲಿ. ದೇವ್ರ ಸುತ್ತ ಪ್ರದಕ್ಷಿಣೆ ಬಂದು ಒಂಬತ್ತು ಊದ್ಗಡ್ಡಿ ಕೊಡ್ತಾರೆ, ಅದನ್ನು ಹತ್ಕೊಂಡು ಪ್ರದಕ್ಷಿಣೆ ಬಂದರೆ ಅಷ್ಟೇ ಸಾಕು.
ಸ್ವಾಮೀಜಿ ಅವರು ಭವಿಷ್ಯ ನುಡಿದಿದ್ರು, ನೀನು ಡಾಕ್ಟರ್ ಆಗ್ತೀಯ ಮಗನೇ ಹೇಳಿದರು, ಮಾತು ಕೊಟ್ಟಿದ್ರು. ಅದೇ ರೀತಿ ಇವತ್ತು ಡಾಕ್ಟರ್ ಆಗಿದ್ದೀನಿ. ಬರೀ ಡಾಕ್ಟ್ರಲ್ಲ, ನಾನು ಸರ್ಜನ್.
ಮದುವೆ ಆಗಲ್ಲ ಅಂದವ್ರಿಗೂ ಮದುವೆ ಆಗುತ್ತೆ. ಅವ್ರ ಕಷ್ಟ ಏನಿರುತ್ತೋ ಅವ್ರ ಕಷ್ಟ ಎಲ್ಲ ಒಡೆದು ಪರಿಹಾರ ಮಾಡಿಕೊಡುತ್ತೆ.
ಎಲ್ಲೋದ್ರೂ ದುಡ್ಡೇ ಕೇಳ್ತಾರೆ ಜಾಸ್ತಿ. ಇಲ್ಲಿ ಮಾತ್ರ ಬರೀ ಒಂಬತ್ತು ಪ್ರದಕ್ಷಿಣೆ ಒಂಬತ್ತು ಊದ್ಗಡ್ಡಿ ಅನ್ನೋದು ಮಾತ್ರ ನಮಗೆ ಯೂಟ್ಯೂಬಲ್ಲಿ ನೋಡಿದ್ವಿ. ನಾವು ಇಲ್ಲಿಗೆ ಬಂದ್ವಿ, ಇಲ್ಲಿ ದೇವಸ್ಥಾನ ಎಲ್ಲ ಸುತ್ತ ನೋಡಿದ್ಮೇಲೆ ನಮಗೂ ಒಂದು ನಂಬಿಕೆ ಬಂತು.
ಅವ್ರ ಕಾರ್ಯ ಎಲ್ಲ ಮುಗಿದ ಮೇಲೆ ಹರಕೆಯ ರೂಪದಲ್ಲಿ ಏನು ಕೊಡ್ತಾರೋ ಅದನ್ನು ಅನ್ನದಾಸೋಹಿಗೆ, ವಿದ್ಯಾಭ್ಯಾಸಕ್ಕೆ ಗಮನವನ್ನು ಇಡ್ತೀವಿ.
ನಾನು ಈ ದೇವಸ್ಥಾನಕ್ಕೆ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ನೋಡ್ತಾ ಇರ್ತೀನಿ. ಬಟ್ ಎಲ್ಲೂ ನಾನು ಈ ಥರ ದುಡ್ಡು ಕಾಸು ಯಾವುದು ಯಾವ ಎಲ್ಲಿ ಎಕ್ಸ್ಪೆಷಲ್ಲು ಎಲ್ಲೋದ್ರೂ ದುಡ್ಡೇ ಕೇಳ್ತಾರೆ ಜಾಸ್ತಿ. ಇಲ್ಲಿ ಮಾತ್ರ ಬರೀ ಒಂಬತ್ತು ಪ್ರದಕ್ಷಿಣೆ ಒಂಬತ್ತು ಊದ್ಗಡ್ಡಿ ಅನ್ನೋದು ಮಾತ್ರ ನಮಗೆ ಯೂಟ್ಯೂಬಲ್ಲಿ ನೋಡಿದ್ವಿ. ನಾವು ಇಲ್ಲಿಗೆ ಬಂದ್ವಿ, ಇಲ್ಲಿ ದೇವಸ್ಥಾನ ಎಲ್ಲ ಸುತ್ತ ನೋಡಿದ್ಮೇಲೆ ನಮಗೂ ಒಂದು ನಂಬಿಕೆ ಬಂತು. ಇಲ್ಲಿ ದುಡ್ಡುಗೋಸ್ಕರ ಬೆಳೀತಿಲ್ಲ ದೇವಸ್ಥಾನ, ಒಂದು ನಂಬಿಕೆ ಮೇಲೆ ಬೆಳೀತಿದೆ ಅನ್ನೋದು ನಮಗೆ ಕಾನ್ಫಿಡೆನ್ಸಾಗಿ ಗೊತ್ತಾಗಿದೆ.
ಓಕೆ, ಇಲ್ಲಿ ತುಂಬಾ ಜನ ನೋಡ್ತಿರಲ್ಲ, ಏನ್ ಅನ್ಸುತ್ತೆ ಇಷ್ಟೊಂದು ಜನ ನೋಡಿದ್ರೆ?
ಜನ ನೋಡಿ ತುಂಬ ಜನಕ್ಕೆ ಒಳ್ಳೇದಾಗಿಲ್ಲ. ಬರೇ ಒಂದು ದೇವರಲ್ಲಿ ಭಕ್ತಿ ಆಗುತ್ತೆ ಅಂದರೆ ಆಗುತ್ತೆ. ಊಟದ್ದು ಅನ್ನ ದಾಸೋಹದ್ದೊಂದು ವ್ಯವಸ್ಥೆ ಇದೆ, ತುಂಬ ಚೆನ್ನಾಗಿದೆ. ದಾಸೋಹದ್ದಿದೆ. ಮತ್ತು ಬೇರೆ ಎಲ್ಲೋದ್ರೂ ಇಷ್ಟು ದರ್ಶನ ನಮಗೆ ಸಿಗುತ್ತೋ ಸಿಗಲ್ವೋ ಗೊತ್ತಿಲ್ಲ. ದೇವ್ರ ದರ್ಶನ ಇಲ್ಲಿ ತುಂಬ ದರ್ಶನ ಸಿಗುತ್ತೆ ನಮಗೆ. ದೇವರಲ್ಲಿ ತುಂಬ ನಂಬಿಕೆ ಇದೆ. ಬ ಅಂದರೆ ಕೆಲವರು ಫೇಕು ಮಾಡ್ತಾರೆ, ಇಲ್ಲ ಅಂತ ಹೇಳಲ್ಲ. ಇಲ್ಲಿ ಫೇಕು ಯಾವ ಥರನೂ ಇಲ್ಲ. ಇಲ್ಲಿ ನಾವು ನೋಡಿದ ಮಟ್ಟಿಗೆ ಯಾವ ಥರ ಫೇಕು ಗೀಕು ಏನಿಲ್ಲ. ಇಲ್ಲಿ ತುಂಬ ಚೆನ್ನಾಗಿದೆ. ಬೇರೆ ಕಡೆ ಅಂದರೆ ದುಡ್ಡುಗೋಸ್ಕರ ಮಾಡ್ತಾರೆ, ಇಲ್ಲಿ ಒಂದು ರೂಪಾಯಿ ದುಡ್ಡು ತೊಗೊಳಲ್ಲ ಏನ್ಕೂ. ಪ್ರದಕ್ಷಿಣೆ ಹಾಕಿ ಒಂಬತ್ತು ಊದ್ಗಡ್ಡಿ ಹಚ್ಚಿ ಆ ನಮ್ಮ ಅಪ್ಪನ ಸೇವೆ ಮಾಡ್ಬಿಟ್ಟು ಹೋಗ್ಲಿ, ಅವ್ರಿಗೆ ಒಂದು ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ. ದಾಸೋಹಕ್ಕೆ ನಮ್ಮ ಕೈಲಾಗಿದ್ದ ಮಟ್ಟಿಗೆ ಹತ್ತು ಜನ ಬಂದು ಊಟ ಮಾಡ್ತಾರೆ, ನಾವು ದಾಸೋಹಕ್ಕೆ ಏನಾದರೂ ಒಂದು ಹೆಲ್ಪ್ ಮಾಡ್ಬೋದು ಅನ್ನೋದು ನನ್ನ ನಂಬಿಕೆ.
ನಮ್ಮ ಅಪ್ಪನ ನೆಮ್ದೋರು ಯಾರೂ ಕೆಟ್ಟಿಲ್ಲ. ಹಿಂದೆ ನಮ್ಮ ಮಗಳಿಗೆ ಸಿಕ್ಕಾಪಟ್ಟೆ ಸಾನೆ ಹುಷಾರಿಲ್ಲ, ಸೀರಿಯಸ್ ಆಗಿತ್ತು. ಆಗಲ್ಲ ಅಂತ ಹಾಸ್ಪಿಟ್ಲಲ್ಲಿ ಹೇಳಿ ಕಳಿಸಿದ್ರು. ನಮ್ಮಪ್ಪ ಬಂದು ಒಂದು ಹಣ ಕೊಟ್ಟಿತ್ತು, ಹೋಗು ನಾನು ಇದ್ದೀನಿ ಕಾಪಾಡ್ತೀನಿ ಅಂತ. ಅಲ್ಲಿ ಒಂದು ಹಣ ಕೊಟ್ಟಮೇಲೆ ನಮ್ಮ ಮಗಳು ನಮ್ಮ ಮಗಳ ಥರ ನಮ್ಮ ಕೈಗೆ ಸಿಕ್ಕಿದ್ಲು. ನಮಗೂ ಕೂಡ ಹುಷಾರಿರಲಿಲ್ಲ, ನಮಗೂ ಹುಷಾರಾಯಿತು.
ಸೂರ್ಯಕುಮಾರ್ ಅಂತ.
ಏನ್ ಕೆಲಸ ಮಾಡೋದು ಸರ್?
ನಾವು ಅಗ್ರಿಕಲ್ಚರು.
ಓಕೆ, ಇವತ್ತೇನು ಸರ್ ಇಲ್ಲಿ ಬಂದಿದ್ದೀರಲ್ಲ ವಿಶೇಷತೆ?
ಇವತ್ತು ನಮ್ಮ ತಮ್ಮವ್ರು ಅನ್ನದಾನ ಮಡಿಕೊಂಡವ್ರೆ, ಆದ್ದರಿಂದ ಬಂದಿದ್ದೀವಿ. ಇಲ್ಲಿಗೆ ಬಂದಾಗಿಂದ ಒಳ್ಳೇದಾಗದೆ, ನಾವೇನು ಅಂದ್ಕೊಂಡ್ರೆ ಆ ಕೆಲಸ ಎಲ್ಲ ನಡೀತಾ ಇದೆ, ಅದಕ್ಕೆ ಇಲ್ಲಿಗೆ ಬರ್ತೀವಿ.
ಹಾಂ.
ಆರೋಗ್ಯದಲ್ಲಿ ಚೇತರಿಕೆ ಆ ಥರ ಸ್ವಲ್ಪ ಸಮಸ್ಯೆ ಇತ್ತು, ಅದೆಲ್ಲ ಇಲ್ಲಿಗೆ ಬಂದಮೇಲೆ ಸರೋಗೈತೆ.
ಓಕೆ. ಹಾಂ ಹಾಂ.
ಸೊ ಸ್ವಾಮಿಗಳು ಏನು ಹೇಳ್ತಾರೋ ಆ ಥರ ಆಗುತ್ತಿಲ್ಲಿ. ಕೆಲವೊಂದು ಆಸ್ಪತ್ರೆಗೂ ಹೋಗ್ರಿ ಅಂತ ಅವರೇ ಹೇಳ್ತಾರೆ, ಕೆಲವೊಂದು ಕಣ್ದೃಷ್ಟಿ ಅಂಥವು ಇಂಥವೆಲ್ಲ ಇಲ್ಲಿ ಮಾಡ್ತಾರೆ.
ಹ್ಞೂ ಹ್ಞೂ.
ಅವ್ರು ಹೇಳ್ದಂಗೆ ಏನಿಲ್ಲ ಇಲ್ಲಿ. ದೇವ್ರ ಸುತ್ತ ಪ್ರದಕ್ಷಿಣೆ ಬಂದು ಒಂಬತ್ತು ಊದ್ಗಡ್ಡಿ ಕೊಡ್ತಾರೆ, ಅದನ್ನು ಹೊತ್ಕೊಂಡು ಪ್ರದಕ್ಷಿಣೆ ಬಂದರೆ ಅಷ್ಟೇ ಸಾಕು.
ಹಾಂ, ಬೇರೆ ಏನು ಮಾಡಂಗಿಲ್ಲ.
ಮಿಕ್ಕಿದ್ದು ಬೇರೆ ಏನೂ ಮಾಡೋಂಗಿಲ್ಲ ಇಲ್ಲಿ.
ಹಾಂ ಹಾಂ.
ನಮಸ್ಕಾರ. ನಾನು ಅಂದಾಜು ಒಂದು ಎಂಟನೇ ವಯಸ್ಸಲ್ಲಿ ಇಲ್ಲಿಗೆ ದೇವಸ್ಥಾನಕ್ಕೆ ಬಂದಿದ್ದು. ಆವಾಗ ಸ್ವಾಮೀಜಿ ಅವರು ಭವಿಷ್ಯ ನುಡಿದಿದ್ರು, ನೀನು ಡಾಕ್ಟರ್ ಆಗ್ತೀಯ ಮಗನೇ, ನೀನು ಎಷ್ಟು ಎತ್ತರಕ್ಕೆ ಹೋಗ್ತೀಯೋ ಅಷ್ಟು ಎತ್ತರಕ್ಕೆ ನಾನು ಬೆಳೆಸ್ತೀನಿ ನಿನ್ನನ್ನು ಅಂತ ಹೇಳಿ ಹೇಳಿದರು, ಮಾತು ಕೊಟ್ಟಿದ್ರು. ಅದೇ ರೀತಿ ಇವತ್ತು ಡಾಕ್ಟರ್ ಆಗಿದ್ದೀನಿ. ಸೊ ಬರೀ ಡಾಕ್ಟ್ರಲ್ಲ, ನಾನು surgeon, general and laparoscopic surgeon. ಇವಾಗ ಸಾವಿರಾರು ಆಪ್ರೇಷನ್ಗಳು ಆಲ್ರೆಡಿ ಮಾಡಿದ್ದೀನಿ. ಎಲ್ಲದಕ್ಕೂ ಕಾರಣ ನಮ್ಮ ಸ್ವಾಮೀಜಿ ಹಾಗೂ ದೇವರು. ಸೊ ಸ್ಪಿರಿಚುವಲ್ ಆಗೂ ಇರಬೇಕಾಗತ್ತೆ, ಆಮೇಲೆ ಸೈಂಟಿಫಿಕ್ ಆಗೂ ಇರಬೇಕಾಗತ್ತೆ. ಸೊ ಎರಡೂ ಶಕ್ತಿಯಿಂದ ನಾವು ಯಾವುದೇ ರೀತಿಯಾದ ಕಾಯಿಲೆಗಳನ್ನ ಟ್ರೀಟ್ಮೆಂಟ್ ಕೊಡ್ಬೋದು. ಸೊ ಅದರಿಂದ ನನ್ನ ಹಿಂದೆ ಇರೋ ದೊಡ್ಡ ಶಕ್ತಿ ಅಂದರೆ ಈ ದೇವರು, ಈ ದೇವಸ್ಥಾನ, ಈ ಸ್ವಾಮೀಜಿ. ಅವರ ಎಲ್ಲ ಅಹಂ ಬಿಟ್ಬಿಟ್ಟು ದೇವರಿಗೆ ಶರಣಾದರೆ ಸೊ ಅವರ ಎಲ್ಲ ಕಷ್ಟಗಳು ಸುಲಭವಾಗಿ ಈಸಿಯಾಗಿ ಸಹಾಯ ಸಿಗುತ್ತೆ ಅಂತ ಹೇಳಕ್ಕೆ ಬಯಸ್ತೀನಿ.
ವಿದ್ಯಾವಂತ ಅಲ್ಲ, ಒಬ್ಬ ಅವಿದ್ಯಾವಂತ. ನಮ್ಮ ನಡೆದಾಡೋ ಅಂತಕ್ಕಂಥ ದೈವ ಸಂಬೋಧರ ಅಂತಕ್ಕಂಥ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳು, ಆದಿಚುಂಚನಗಿರಿಯ ನಿರ್ಮಲಾನಂದ ಸ್ವಾಮೀಜಿ, ಅನೇಕ ಜನ ಶ್ರೀಗಳು ಈ ಜಾಗಕ್ಕೆ ಆಗಮಿಸಿ ಹದಿಮೂರು ವರ್ಷದಲ್ಲಿ ದೇವಸ್ಥಾನವನ್ನು ಕಟ್ಟಬೇಕು ಅಂತಕ್ಕಂಥ ಮಾತನ್ನು ಕೇಳಿದರು. ಆಗ ನಾನು ಕೇಳಿದಾಗ, ಇಡೀ ನಮ್ಮ ಭಕ್ತರೆಲ್ಲ ಕೇಳಿದಾಗ ಒಂದು ಮಾತನ್ನು ಹೇಳಿದೆ. ಸ್ವಾಮೀಜಿಗಳು ಒಂದು ಮಾತನ್ನು ಹೇಳಿದ್ರು, ಮನಸ್ಸು ಇಕ್ಕಟ್ಟಾದರೆ ಯಾರೂ ಇರೋಕ್ಕಾಗಲ್ಲ, ಮನಸ್ಸು ವಿಶಾಲವಾಗಿದ್ದು ಮನೆ ಎಷ್ಟೇ ಒಂದು ಅವಕಾಶ ಇದ್ದರೂ ವಾಸ ಮಾಡ್ಬೋದು ಅಂತಕ್ಕಂಥ ಮಾತನ್ನು ನಡೆದಾಡೋ ಅಂತಕ್ಕಂಥ ದೈವ ಸಂಭೂತರು ನನಗೆ ಮಾತು ಕೊಟ್ಟಿದ್ದರು. ಈ ದೇವಸ್ಥಾನ ಕಟ್ಟೋ ಬದಲು ಒಂದು ಬಡ ಮಕ್ಕಳಿಗೆ ಒಂದು ಸ್ಕೂಲನ್ನು ಕಟ್ಟು ಅಂತ ಹೇಳಿದ್ರು. ಅದೇ ಟೈಮಲ್ಲಿ ಒಬ್ಬರು ಇದೇ ವಾಜಳಿ ಗ್ರಾಮದವರು ಪಟೇಲರ ಸೊಸೆಯಾದಂಥ ಗಂಗಂಜಮ್ಮನವರು ಒಂದು ಎಕರೆ ಜಾಗವನ್ನು ಉಚಿತವಾಗಿ ದಾನವನ್ನು ಕೊಟ್ಟು ಕೊಟ್ಟರು. ಹಾಗಾಗಿ ದೇವಸ್ಥಾನಕ್ಕೆ ಒಂಚೂರು ದುಡ್ಡೆಲ್ಲ ಅನ್ನದಾನಕ್ಕೆ ಹಾಕಿದ್ರು. ಈಗ ಮದುವೆ ವಿಚಾರದಲ್ಲಿ ಅನುದಾನ ನೀಡ್ತೀರಾ ಅಂತ ಕೇಳ್ತೀರ. ಹಿಂದೆ ನಾನು ಒಬ್ಬ ಬಡಪಾಯಿ, ಊರನ್ನು ಬಿಟ್ಟು ಹುಲ್ಲುಗುಡಿಸದಲ್ಲಿ ವಾಸ ಮಾಡ್ದಂತಕ್ಕಂಥವು ನಾನು. ಮಾನವ ಹುಟ್ಟಿರೋದೇ ಅನ್ನದಾನಕ್ಕೆ. ಅದಕ್ಕೋಸ್ಕರ ನಾನು ಜೋಳಿಗೆನಾದರೂ ಕಟ್ಟಿ ಈ ಜಾಗದಿಂದ ಅನ್ನದಾಸೋಹ ಇಲ್ಲ ಅಂತ ಅಂತಕ್ಕಂಥ ಹೋಗಬಾರ್ದು ಅಂತಕ್ಕಂಥ ಹಿಂದೆ ನಾನು ಶ್ರೀಗಳಿಗೆ ಏನು ಮಾತು ಕೊಟ್ಟಿದ್ದೆ, ಆ ಮಾತನ್ನು ತಪ್ಪಕ್ಕೆ ನನಗೆ ಶಕ್ತಿ ಇಲ್ಲ. ಇದೇ ನನ್ನ ಗುರಿ.
ನಾನು ಯಾವುದೋ ಒಂದು ಪ್ರಾಬ್ಲಮ್ ಆಗಿ ಕೋರ್ಟಲ್ಲಿ ಅರೆಸ್ಟ್ ವಾರೆಂಟ್ ಆಗಿತ್ತು. ಅದು ಮಾಡಿದಂಥ ತಪ್ಪಿಗೆ ಅಪ್ಪ ನಾನಿದ್ದೀನಿ ನೀನು ಹೋಗು ಅಂತ ಹೇಳಿತ್ತು. ಅವರು ನಲವತ್ತೆಂಟು ಲಕ್ಷಕ್ಕೆ ಕೇಸ್ ಹಾಕಿದರು. ಆದರೆ ನನಗೆ ಬರೀ ಏಳು ಲಕ್ಷಕ್ಕೆ ಕಟ್ಟೋ ಥರಾಗಿ ನಾ ಯಾವ್ದು ಲಾಯರ್ ಹಿಡ್ದೇನೆ, ಅಪ್ಪ ನನಗೆ ಶಕ್ತಿ ಕೊಟ್ಟಿತ್ತು. ಅವತ್ತು ಎರಡು ದಿವಸ ಹಿಂದೆ ನಾನು ಬಂದು ಅಪ್ಪನ ಕೇಳ್ಕೊಂಡು ಹೋಗಿದ್ದೆ, ಯಾವ ಲಾಯರು ಬರಲ್ಲ ನಿನ್ನ ಎದುರಿಗೆ, ನೀನೇ ಮಾತಾಡು ಅಂತು. ನಾನು ಅವರು ಅಪ್ಪ ಕೊಟ್ಟ ಮಾರ್ಗದರ್ಶನದಂಗೆ ಮಾತಾಡಿದೆ. ಜಡ್ಜು ನನ್ನ ಹತ್ರನೇ ಕೇಸ್ ಮಾಡಿರು. ಇಲ್ಲಿಗೆ ಒಂದೂವರೆ ವರ್ಷದಲ್ಲಿ ಏಳು ಲಕ್ಷ ಅಷ್ಟೇ ನಾನು ತಗೊಂಡಿದ್ದು ಲೋನು, ಅಷ್ಟನ್ನೇ ಕಟ್ಟೋ ಥರ ಆಯಿತು. ಅದು ಒಂದು ಅದ್ಭುತವಾದ ಕಾರ್ಯ ಪವಾಡಾಗಿ ನನಗಿದೆ. ನಾನು ಒಂದು ಸರಿ ಬಂದು ಇಲ್ಲಿ ಕೂತ್ಕೊಂಡಾಗ ಎಮ್ ಎಲ್ ಎನೆಲ್ಲ ಓಡಾಡ್ತಾ ಇದೆಯಾ ಅಂತು. ನಾನು ನಿಲ್ಬೇಕಣಪ್ಪ ಅಂದೆ. ನಿಂತ್ಕೊಂಡು ಫಸ್ಟು ನಿಂತ್ಕೊಂಡಾಗ ಮೂರು ಸಾವಿರ ಓಟ್ ತಗೊಂಡೆ. ಎರಡನೇ ಸರಿ ನಿಂತಾಗ ಬೇಡ ಅಂತ ಹೇಳ್ತು. ಅದು ಏನು ಅಂತ ಗೊತ್ತಿಲ್ಲ. ಯಾವ ಹಾಸ್ಪಿಟ್ಲಿಗೆ ತೋರಿಸಿದ್ರು ಕಾಯಿಲೆ ಇಲ್ಲ ಅಂತ ಹೇಳೋರು. ಆದರೆ ನನಗೆ ಫೀಲ್ಡ್ಗೆ ಹೋಗೋಕ್ಕಾಗ್ತಿಲ್ಲ. ಆಮೇಲೆ ರಾತ್ರಿ ರಾತ್ರಿ ನಾನು ಇಲ್ಲಿ ಬಂದ ಮೇಲೆ ಅಪ್ಪ ಬಸವಣ್ಣನ ಹತ್ರ ಮೂರು ಈಡ್ಗಾಯಿ ಹೊಡ್ಸಿದ ಮೇಲೆ ನನಗೆ ಕಾಯಿಲೆ ವಾಸಿ ಆಯ್ತದು. ಅದು ಒಂದು ದೊಡ್ಡ ಪವಾಡನೇ ಸರ್.
ಇಲ್ಲಿ ಎಲ್ಲರೂ ಹೇಳಿದ್ದಾರೆ ದೇವ್ರು ಎಲ್ಲಿದ್ದಾನೆ ಅಂತ. ನಾವಿಲ್ಲಿ ನೋಡಿದ್ದೀವಿ ಭಕ್ತ ಮುನೇಶ್ವರ ಸ್ವಾಮಿ ಅಂತ. ನಾವು ಕಣ್ಣಾರೆ ನೋಡಿದ್ದೀವಿ. ನಮ್ಮ ಲೈಫಲ್ಲಿ ತುಂಬ ನಾವು ಕಷ್ಟದಲ್ಲಿದ್ದಾಗ ನಮ್ಮನ್ನ ಕಾಪಾಡಿದ್ದಾನೆ. ಮೊನ್ನೆ ನಮ್ಮ ಮಗಂಗೆ ಹುಷಾರಿರಲಿಲ್ಲ, ಹುಷಾರಾಗೈತೆ. ದುಡ್ಡು ಅನ್ನೋದು ಇಲ್ಲ, ನಮಗೆ ಏನು ಮನಸ್ಸು ಬರುತ್ತೋ ಅದು ಒಳ್ಳೇದಾದರೆ ನಾವು ಹಾಕ್ತೀವಿ. ನಮಗೆ ದೇವರು ತುಂಬ ಒಳ್ಳೇದು ಮಾಡಿದ್ದಾನೆ. ಅಂದರೆ ಅವ್ನು ಇನ್ನೇನಿಲ್ಲ, ನಮ್ಮ ಅಪ್ಪಂಗೆ ಒಂಬತ್ತು ಕಡ್ಡಿ ತಾಂಡಿ ಒಂಬತ್ತು ಸುತ್ತಿ ನಿನ್ನ ಕಷ್ಟ ಏನಿದೆ ಅದು ಮನಸ್ಸಲ್ಲಿ ಹೇಳ್ಕೊಂಡು ಹೋದರೆ ಅವ್ನಿಗೆ ಒಳ್ಳೇದು ಮಾಡೇ ಮಾಡ್ತಾನೆ.